ಮತ್ತೆ ಇಲ್ಲೇ
ಸರ್
ಹಾಂ ಇದಕ್ಕಿಂತ ಹಿಂದೆ ಹೋಗ್ಲಿಕ್ಕೆ ಆಗಲ್ಲ ಇಲ್ಲೇ ಸರ್. ಈಗ ಸಚಿವ ಸ್ಥಾನ ಸ ವಿಸ್ತರಣೆ ನಡೀತಾ ಇದೆ. ಇದರ ಬೆನ್ನಲ್ಲೇ ಏನು ಅಂತಂದರೆ ನಾನು ನೀನು ನಾನು ನೀನು ಅಂತ ಎಲ್ಲರೂ ಕೂಡ ಕಾಂಪಿಟೇಷನ್ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಿಂದ ನೀವು ಆಕಾಂಕ್ಷಿ ಇದ್ದೀರೋ ಅಥವಾ ನಿಮ್ಗೆ ಸಿಗಬೇಕಂತ ಇದ್ದೀರೋ ಅಥವಾ ನಿಮ್ಮ ನಿರ್ಧಾರ ಏನಿದೆ ಸರ್?
ನೋಡ್ರಿ, ಕರ್ನಾಟಕದಾಗ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಹೆಚ್ಚು ಕಮ್ಮಿ ಎರಡೂವರೆ ವರ್ಷ ಆಗ್ತಾಯಿದೆ.
ಬಾಗ್ಲಾಕಿ
ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮಂತ್ರಿಮಂಡಲವನ್ನು ವಿಸ್ತರಣೆ ಮಾಡ ಪುನರ್ರಚನೆ ಮಾಡಬೇಕು, ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಚರ್ಚೆಯನ್ನು ಅವ್ರು ಹೇಳಿದ ನಂತರ ಇದು ಅಲ್ಲಲ್ಲಿ ಪ್ರಾರಂಭ ಆಗಿದೆ. ಆಮೇಲೆ ರಾಜ್ಯದ ಕಾಂಗ್ರೆಸ್ ಪಕ್ಷದಾಗಿರ್ತಕ್ಕಂಥ ಬಹುತೇಕ ಎಲ್ಲ ಶಾಸಕರು ಮಂತ್ರಿಗಳ ಆಲಕ್ಕೆ ಅರ್ಹರಿದ್ದಾರೆ, ಯೋಗ್ಯತೆ ಇದೆ. ಎಲ್ಲರೂ ಅಪೇಕ್ಷೆ ಆಕಾಂಕ್ಷೆ ಪಡೋದ್ರಲ್ಲಿ ತಪ್ಪಿಲ್ಲ. ಸೊ ಅಂಥ ವಿಷಯಗಳಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ ಇವತ್ತು ಯಾರ್ಯಾರು ಅಪೇಕ್ಷೆ ಪಡ್ತಾ ಇದ್ದಾರೆ ಅವ್ರದ್ದು ನಾನು ತಪ್ಪನ್ನಂಗಿಲ್ಲ. ಎಲ್ಲರಿಗೂ ಆಸೆ ಆಕಾಂಕ್ಷೆಗಳು ಇರೋದೇ, ಅದಕ್ಕೆ ಎಲ್ಲರೂ ಕೇಳಿ ಏನು ತಪ್ಪೇನಿದೆ
ನಮ್ಮಲ್ಲಿ ಯಾರು ಅಪೇಕ್ಷೆ ಪಡ್ತಾನೆ ಇಲ್ಲ ಸರ್.
ಎಲ್ಲಿ?
ನಮ್ಮಲ್ಲಿ ಇರೋರು ಯಾರು ಇರೋರಿಬ್ಬರು ಸಚಿವ ಇರೋರಿಬ್ಬರು ಸಚಿವರು ಆಲ್ರೆಡಿ ಇದ್ದಾರೆ.
ಮೊನ್ನೆ ಅಪ್ಪಾಜಿ ನಾಡಗೌಡರು
ಹ್ಞೂ
ಇನ್ನೊಬ್ಬರು ನಿಗಮ ಮಂಡಳಿ ಕೊಟ್ಟಿದೆ ಆಲ್ರೆಡಿ. ಉಳಿದಿರೋದೇ ಹಿರಿಯರು ಅಂತಂದ್ರೆ ನೀವೊಬ್ಬರೇ ಉಳಿದಿರೋ ಸರ್. ಬಿಟ್ಟರೆ ಇನ್ನೊಬ್ಬರು ಈ ಬಾರಿ ಕಾಂಗ್ರೆಸ್ ಸೇರ್ಕೊಂಡು ಈಗ ಬಾರಿ ಆಯ್ಕೆ ಆಗಿದ್ದಾರೆ
ಹ್ಞೂ ಸೊ ಅಲ್ಲ, ಯಾಕಾಗೆ ಆದ್ರೆ ಅವ್ರಿಗೆ ಯಾಕೆ ಮಾಡಬಾರ್ದು? ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಬಂದ ಬಳಿಕ ಅವ್ರಿಗೆ ಏಳುವರೆ ವರ್ಷ ಮುಖ್ಯಮಂತ್ರಿ ಮಾಡಿದ್ದೀವಿ ನಾವು.
ಸರ್. ನಾಲ್ಕು ನಾಲ್ಕು ವರ್ಷ ಐದೈದು ವರ್ಷ ಇದ್ದವ್ರಿಗೆ ಮಾಡ್ತಾರೆ.
ಇವರು ಆಗ್ತಿದ್ರೆ ಇವರು ಕಟಕದೊಂಡವ್ರು ಆಗಬಾರ್ದತ್ತೆ ಯಾಕೆ ಅಪೇಕ್ಷೆ ಪಡ್ತೀರಿ? ಮನುಗುಳಿಯವ್ರು ಆಗಬಾರ್ದು ಆಗ್ತಿದ್ರೆ ಆಗಲಿ. ಇವತ್ತು ಅಪ್ಪಾಜಿ ನಾಡಗೌಡ್ರು ಫಸ್ಟ್ ಟೈಮ್ ಗೆದ್ದಾಕರಾಗಿದ್ದಾರೆ, ಹಂಗೆ ಯಾಕೆ ಅಶೋಕ್ ಮನಗೂಳಿ ಆಗಬಾರ್ದು? ಯಾಕೆ ವಿಠಲ್ ಕಟಕದೊಂಡವ್ರು ಒಬ್ಬ ದಲಿತ ಸಮುದಾಯವನ್ನು ಪ್ರತಿನಿಧಿಸ್ತಿದ್ದಾರೆ, ಅವ್ರು ಯಾಕೆ ಆಗಬಾರ್ದು? ಅಥವಾ ಇದ್ದವರಿಗೆ ಮುಂದುವರಿಬೇಕಂತ ಅಪೇಕ್ಷೆ ಇದ್ದರೆ ಮುಂದುವರಿಲಿ. ಅಥವಾ ಅಪ್ಪಾಜಿ ನಾಡಗೌಡರು ನಾನು ಆಗೇಬೇಕಂತ ಅವ್ರದ್ದು ಅಪೇಕ್ಷೆ ಇತ್ತಂದ್ರೆ ಅವ್ರಾಗಲಿ.
ನಿಮ್ದೇನು
ನಂದೇನು ಎರಡನೇ ಮಾತೇ ಇಲ್ಲ. ಬಟ್ ನಾವೆಲ್ಲರೂ ಯುನೈಟೆಡ್ ಇದ್ದೀವಿ, ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದೀವಿ. ಪಕ್ಷ ಯಾರಿಗೆ ಅವಕಾಶ ಕೊಡ್ತಾರೆ ನಾವೆಲ್ಲರೂ ಕೂಡ ಸ್ವಾಗತಿಸ್ತೀವಿ. ಅದು
ಮತ್ತು ನಿಮಗೆ ಮಾತು ಕೊಟ್ಟಿದ್ರು, ನಿಮಗೆ ಮಾತು ಕೊಟ್ಟಿದ್ರು ಹಿಂದೆ
ಸರ್ ಮೊನ್ನೆ ಅಪ್ಪಾಜಿ ನಾಡಗೌಡರು
ಅಲ್ಲ, ಆ ವಿಷಯ ಆ ವಿಷಯಕ್ಕೆ ಇದಕ್ಕೆ ತುಲುಕು ಹಾಕುವಂಥ ಅವಶ್ಯಕತೆಯೇ ಇಲ್ಲ.
ಸಿದ್ದರಾಮಯ್ಯನವರು
ಯಾಕಂದ್ರೆ ಆ ಆ ನಿರ್ಣಯವನ್ನು ನಾನು ಭಾಳ ಸಲ ತಮ್ಮ ಹತ್ರ ಹೇಳಿನ. ಪಕ್ಷದ ಹೈಕಮಾಂಡದವರು ನನಗೆ ಸ್ಪಷ್ಟವಾಗಿ ಚುನಾವಣೆ ಪೂರ್ವದೊಳಗೆ ಮಾತು ಕೊಟ್ಟಿದ್ದಾರೆ. ಅದು ಮಾತಿನಂಗೆ ನಡೀತಾರೋ ಇಲ್ಲೋ ಅನ್ನೋದನ್ನು ನಾನು ಗಮನಿಸ್ತಾ ಇದ್ದೀನು. ಪ್ರೊಬಬಲಿ ಅವ್ರು ಮಾತು ಕೊಟ್ಟಂಗೆ ಮಾಡ್ತಾರಂತ ನಾನು ನಂಬಿನು. ಒಂದು ವೇಳೆ ಅವ್ರಿಗೆ ಮಾಡ್ತಕ್ಕಂಥ ಸನ್ನಿವೇಶ ಆ ರೀತಿ ನಿರ್ಮಾಣ ಮಾಡೋದು ಆಗಲಿಲ್ಲ ಅಂದರೆ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷ ಏನೇ ನಿರ್ಣಯ ತಗೋತದ ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ.
ಏನಂತ ಮಾತು ಕೊಟ್ಟಿದ್ರು ಸರ್ ಅಂತ ಏನು ನಡೀತು ಅಂತ
ಆ ಚರ್ಚೆಯಲ್ಲಿ ಯಾರಿದ್ರು ಸರ್ ಮತ್ತೆ ಏನ್ ಮಾತನಾಡಿದ್ರು ಸರ್?
ಆಗಲೇನು ಹೇಳ್ದಲ್ಲ ನಾನು,
ಇನ್ನೊಂದು ಸಲ
ಯಾರ್ಯಾರು ಇದ್ರು?
ನನಗೆ ಚುನಾವಣೆ ಪೂರ್ವದೊಳಗೆ ಒಂದು ಬೆಂಗಳೂರಿನ ರೆಸಾರ್ಟ್, ಏರ್ಪೋರ್ಟ್ ರೆಸಾರ್ಟ್ನೊಳಗೆ ನಮ್ಮ ಜನರಲ್ ಸೆಕ್ರೆಟರಿ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲ ಅವರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರೇನಾದಾರೆ ಮತ್ತು ಒಬ್ಬರು ಚುನಾವಣೆ ಏನು ಅಭ್ಯರ್ಥಿಗಳ ಆಯ್ಕೆ ಮಾಡ್ತಕ್ಕಂಥ ಸಮಿತಿ ಇತ್ತು, ಅಧ್ಯಕ್ಷರಿದ್ದರು ಮೋಹನ್ ಅಂತೇಳಿ, ಅವರೆಲ್ಲರೂ ಒನ್ ಟು ಒನ್ ಕರೆದು ಮಾತಾಡಿದ್ದಾರೆ. ಸೊ ಅವಾಗ ಮೂರು ಜನ ಶಾಸಕರಿದ್ದೀವಿ ನಾವು, ನಾನು, ಎಂ ಬಿ ಪಾಟೀಲರು, ಶಿವಾನಂದ ಪಾಟೀಲರು. ಸೊ ಮೂರು ಜನರು ಕೂಡಿ ಇಲೆಕ್ಷನ್ ಮಾಡಿರಿ, ಮುಂದಿನ ದಿನಮಾನದಾಗ ನಿಮ್ಗೆ ಎಲ್ಲರಿಗೂ ಅವಕಾಶ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅದು ಅದನ್ನು ನಂಬಿನೇ ನನ್ನ ಇಡೀ ಚುನಾವಣೆ ಪ್ರಚಾರದೊಳಗೆ ನನ್ನ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಅದನ್ನು ಅಪೇಕ್ಷೆ ಪಟ್ಟಿದ್ದಾರೆ. ಅದಕ್ಕೆ ಎರಡು ಕಾರಣಗಳದಾವೆ. ಒಂದು ಇದು, ಒಂದು ಸ್ವಾತಂತ್ರ್ಯದ ನಂತರ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿಲ್ಲ, ಅವಕಾಶ ವಂಚಿತ ಕ್ಷೇತ್ರದ ಅನ್ನೋದು ಒಂದು ಕೂಗು ನಮ್ಮ ಕ್ಷೇತ್ರದಲ್ಲಿದೆ. ಅದು ಸ್ವಾತಂತ್ರ್ಯದ ನಂತರ ಎರಡು ಅವಿಭಾಜ್ಯ ಜಿಲ್ಲೆ ಇದ್ದಾಗ, ಜಿಲ್ಲೆ ಬೇರ್ಪಡದ ನಂತರವೂ ನಮ್ಮದಾಗಿಲ್ಲ ಅಂತಕ್ಕಂಥ ಒಂದು ಅಪೇಕ್ಷೆ ಅದ. ಹದಿನೈದು ಕ್ಷೇತ್ರಗಳಿದ್ದಾಗಲೂ ಇಂಡಿ ಅವಕಾಶ ಸಿಕ್ಕಿಲ್ಲ, ಈಗ ಎಂಟು ಕ್ಷೇತ್ರ ಆದಾಗಲೂ ಸಿಕ್ಕಿಲ್ಲ. ಇದೊಂದು ಸಲ ಸಿಗಬೇಕು ಅಂತಕ್ಕಂಥ ಅಪೇಕ್ಷೆ ಸಹಜ ಸ್ವಭಾವ. ಬಟ್ ಪಕ್ಷ ಏನು ನಿರ್ಣಯ ಮಾಡ್ತದೆ, ಆ ಸರ್ಕಮ್ಟೆನ್ಸ್ ಏನೇನು ಇರ್ತದೆ ಅದನ್ನು ಸೂಕ್ಷ್ಮವಾಗಿ ತಿಳ್ಕೊಳ್ತಕ್ಕಂಥ ಅತ್ಯಂತ ಸೂಕ್ಷ್ಮ ಆ ಒಂದು ತಿಳುವಳಿಕೆ ಇದ್ದವ್ರು ಇದೀವಿ ನಾವೆಲ್ಲ, ಪ್ರಬುದ್ಧರಿದ್ದೀವಿ. ಸೊ ಪಕ್ಷ ಏನು ನಿರ್ಣಯ ಮಾಡ್ತದೆ, ಆಮೇಲೆ ಮಂತ್ರಿಮಂಡಲವನ್ನು ವಿಸ್ತರಣೆ ಮಾಡ್ತಕ್ಕಂಥ ಅಧಿಕಾರ, ಪರಮಾಧಿಕಾರ ಮುಖ್ಯಮಂತ್ರಿಗಳಿಗೆ ಇರ್ತದೆ. ಅವ್ರಿಗೆ ಚಾಯ್ಸ್ ಇರ್ತದೆ ಯಾವತ್ತು ತಗೋಬೇಕು, ಯಾರನ್ನ ಬಿಡಬೇಕು ಅನ್ನೋದು. He will take his final call.
Sir, Appaji ನಾಡಗೌಡರು ಹೇಳ್ತಾರೆ ಇಲ್ಲ ನಿಯೋಗ ಹೋಗ್ಬೇಕು, ಎಲ್ಲರೂ ಸೇರಿ ಹೋಗಿ ಕೇಳ್ತೀವಿ ಅನ್ನೋದು ಹೇಳ್ತಾರೆ. ಅದಕ್ಕೆ ನಿಮ್ಮ ತಮ್ಮ ಸಂಬಂಧ ಇದೆ
ಏನು ಏನು ತಪ್ಪೇನದ, ಎಲ್ಲರೂ ಕೂಡಿ ಹೋಗಿ ಕೇಳೋನು. ಆದ್ರೆ ನನ್ನ ತಿಳುವಳಿಕೆ ಪ್ರಕಾರ, ನನ್ನ ಅನುಭವದ ಪ್ರಕಾರ ಬಿಜಾಪುರದಾಗ ಮಂತ್ರಿಮಂಡಲಕ್ಕೆಂದು ನಾವೆಲ್ಲರೂ ಕೂಡಿ ಹೋಗಿ ಕೇಳಿಲ್ಲ. ಇದು ಗ್ರೂಪಿಸಮ್, ಇದೇನು ಭಾಳ ಮುಚ್ಚಿ ಮರಿ ಇಲ್ಲ, ಇದು ಎಲ್ಲ ಕಡೆ ಇದ್ದೇ ಇರ್ತದೆ. ಅದ್ರ ಪಕ್ಷದ ವಿಚಾರದಾಗ ಆಂತರಿಕವಾಗಿರ್ತದೆ ಅದು. ಇವತ್ತು ನೀವು ಇದನ್ನು ಕೇಳಕತ್ತೀರಿ ಅಂತ ನಾನು ಹೇಳಕತ್ತೀನಿ. ನಾವು ಎರಡು ಸಾವಿರದ ಹದಿಮೂರರಾಗ ಇದೇ ಅಪ್ಪಾಜಿ ನಾಡಗೌಡ್ರ ಪರವಾಗಿಯೇ ನಾನು ಹೋಗಿ ಗಟ್ಟಿಯಾಗಿ ನಿಂತಿದ್ದೆ. ಎರಡು ಸಾವಿರದ ಹದಿನೆಂಟರಾಗ ಇನ್ನೊಬ್ಬರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದೆ. ಈಗ ಎಲ್ಲರಿಗೂ ಏನು ಹೇಳ್ತಾಯಿದ್ನು, ಒಂದು ಸಲ ಎಂ ಬಿ ಪಾಟೀಲ್ರೆ ಮೂರು ಸಲ ನೀವು ಆಗಿರಿ, ಶಿವಾನಂದ ಪಾಟೀಲ್ರೆ ನೀವು ಎರಡು ಸಲ ಆಗಿರಿ, ಅಪ್ಪಾಜಿ ನಾಡಗೌಡ್ರೆ ನೀವು ಒಂದು ಸಲ ಆಗಿರಿ. ಆಮೇಲೆ ಈಗ ನಿಗಮ ಮಂಡಳಿ ಅಧ್ಯಕ್ಷರು ಕ್ಯಾಬಿನೆಟ್ ರ್ಯಾಂಕ್ ಇಟ್ಕೊಂಡು ಯಾಕೆ ಕೊಟ್ಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತದೆ, ಎಷ್ಟು ಜನ ಎಮ್ ಎಲ್ ಎಗಳಿಗೆ ಕೊಟ್ಟಿದ್ದಾರೆ ಅಂಥೇಳಿ ಅವಕಾಶ ಅಕೊಮಡೇಟ್ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಟೇ ಮಾಡಿದ್ದಾರೆ. ಅದಕ್ಕೆ ನನಗೆ ಇದೊಂದು ಸಹಾಯ ಮಾಡಿರಿ ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಂಡೇನು, ನಾಯಕರಲ್ಲಿ ಮನವಿ ಮಾಡ್ಕೊಂಡೇನು, ಇವರಿಗೂ ಸಹಕಾರ ಮಾಡಿರಿ ಅಂತ ಹೇಳ್ತೀನಿ. ಇವರೆಲ್ಲ ನನ್ನ ಕಲೀಗ್ಸ್ ಅದಾರ. ಆಯ್ತಪ್ಪ, ನೀವು ಎಲ್ಲರೂ ಆಗಿರಿ, ನೀವು ಆಗುವಳದಾಗೂ ಅಪೇಕ್ಷೆ ನಿಮ್ಮ ನನ್ನಂಗೆ ಇತ್ತು ಅವಾಗ, ನೀವು ಎಲ್ಲ ಹಾಗೆ ರೀಚ್ ಆಗಿರಿ, ಒಮ್ಮೆ ನಮಗೂ ಅವಕಾಶ ಕೊಡ್ರಿ ಅಂತಕ್ಕಂಥ ಅಪೇಕ್ಷೆ ಅದ ನಾನು.
ಸರ್? ನಿಯೋಗ ನಿಯೋಗ ಹೋಗೋಣ ಅನ್ನೋದು
ಅವ್ರೇನಾದರೂ ಇದ್ರ ಬಗ್ಗೆ ರೆಸ್ಪಾಂಡ್ ಮಾಡಿದ್ರು ಸರ್? ನೀವ್ಯಾರು ಮಾತಾಡಿದ್ದೀರಾ ಸರ್ ಇದ್ರ?
ಅವ್ರು ನೀವು ಹೋಗಿ ಹೋಗೋಣಂದ್ರೆ ಎಲ್ಲರೂ ಒಕ್ಕಟ್ಟಾಗಿ ನೀವು ಹೋಗೋಣಂದ್ರೆ ನಾನು ನಾನು ರೆಡಿ ಇದ್ದೀನಿ ಅದಕ್ಕೆ.
ಆರು ಜನ ಸರ್.
ಅಲ್ಲ, ಆರು ಜನರಿಗೆ ಅವ್ರಿಗೆ ಕೇಳಬೇಕು, ನಾನು ನಂದು ನಂದು ಹೇಳಕ್ಕೆ ಹಕ್ಕದ, ನಾನು ಬರ್ತೇನೆ. ಅಪ್ಪಾಜಿ ನಾಡಗೌಡರು ರಾತ್ರಿ ಹನ್ನೆರಡು ಗಂಟೆಗೆ ಕರೀಲಿ, ನಾನು ಬರ್ತೇನೆ.
ಸರ್, ಈಗ ಅಪೇಕ್ಷೆ ಅವ್ರಲ್ಲಿ ನಿಮ್ದು ಏನು ಅಪೇಕ್ಷೆ ಇದೆ ಅದನ್ನೆಲ್ಲರೂ ಕೂಡ ಹೇಳಿದ್ದೀನಿ. ಈಗ ಯಾರೆಲ್ಲ ಎಲ್ಲರಿಗೂ ಹೇಳಿದ್ದಾರೆ ಸರ್? ಈ ಸಚಿವರು ಇರೋರಿಗೆ, ಶಾಸಕರಿಗೆ ಎಲ್ಲರಿಗೂ ಹೇಳಿದ್ದೀರಾ ಅಂತ?
ಯಾರಿಗೆ ನಿಮ್ಮ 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 ಮುಖಾಂತರ ಹೇಳಕತ್ತೀನಲ್ಲ,
ಸರಿ ಸರ್. ಇದಕ್ಕೆ ನೀವೇನೋ ಮಾತಾಡಿಲ್ಲ ಸರ್? ಯಾರ್ಯಾರು ಮಾತಾಡಿದ್ದಾರೆ?
ಕೆಲವರು ಮಾತಾಡಿ,
ಮಾತಾಡಿ ಏನಂತ ರೆಸ್ಪಾನ್ಸ್ ಏನು?
ಅದು ನೀವು ಅವ್ರಿಗೆ ಕೇಳಬೇಕು,
ಅಲ್ಲ, ನಿಮ್ಗೆ ಕೇಳ್ತಾರಲ್ಲ ಸರ್.
ಕೆ ನಾ ಹೇಳಬಾರ್ದಲ್ಲ, ನೀವು ಅವ್ರಿಗೆ ಕೇಳಬೇಕು.
ಸರ್, ಈಗ ಆಲ್ರೆಡಿ ಎರಡು ಸಚಿವ ಸ್ಥಾನ ವಿಜಯಪುರಕ್ಕೆ ಇರೋದ್ರಿಂದ ಈ ಇದ್ದಿದ್ದನ್ನ ತ್ಯಾಗ ಮಾಡಿ ನಿಮ್ಗೆ ಕೊಡೋದ್ರ ಕೊಡ್ಬೇಕಾ ಸರ್? ಹೆಂಗ್ ಸರ್ ಇದು ಇರೋದನ್ನ ಎಕ್ಸ್ಟ್ರಾ ಕೊಡೋದು?
ಯಾಕೆ ಆರಕ್ಕೆ ಆರು ಮಾಡಿಬಿಡ್ಲಿಲ್ಲ, ತಪ್ಪೇನದ? ಆರು ಜನ ಇದ್ದೀವಿ, ಒಂದು ಸಲ ಒಂದು ಜಿಲ್ಲಾ ಕೊಟ್ಟಾರೆ ಮುಗಿಸ್ಬಿಡ್ಲಿ ಅವರು.
ಆರು ಮಂದಿ, ಹಾಂ, ಎಲ್ಲ ಆರು ಜನರಿಗೆ ಆಗ್ತಕ್ಕಂಥ ಅರ್ಹತೆ ಅದ. ಹಾಂ, ಅವಕಾಶ ಯಾಕೆ ಸಿಗಬಾರ್ದು ಎಲ್ಲರಿಗೆ?
ಇಲ್ಲ ಸರ್, ಈಗ ಇದ್ದವ್ರು ಬಿಡ್ತಾರನ್ನೋ ಭರವಸೆ ಅದ ಸರ್ ನಮ್ಗೆ ಅಂತ.
ಯಾಕೆ ಅವ್ರಿಗೆ ಯಾಕೆ ಬಿಡು ಅಂತ ಹೇಳ್ತೀರಿ ನೀವು? ಪಾಪ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಇರಲಿ. ನನ್ನ ಅಪೇಕ್ಷೆ ಯಾರಿಗೆ ಬಿಡಿಸ್ಬೇಕು, ತ್ಯಾಗ ಮಾಡಿಸ್ಬೇಕು, ನಮ್ಗೆ ಕೊಡಬೇಕು ಅನ್ನೋಂತಕ್ಕದ್ದಿಲ್ಲ. ಎಲ್ಲರನ್ನ ಯಾರನ್ನ ಇಟ್ಕೋಬೇಕು, ಯಾರನ್ನ ತೆಗಿಬೇಕು ಅನ್ನೋದು ಮುಖ್ಯಮಂತ್ರಿಗಳು. ನಾನು ಆಗಲೇ ಹೇಳಿನು, ಮುಖ್ಯಮಂತ್ರಿಗಳ ಪರಮಾಧಿಕಾರ. ಮಂತ್ರಿಮಂಡಲದೊಳಗೆ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು. They will take their final call.
ಇಲ್ಲ, ಆದರೆ ಪ್ರಾಕ್ಟಿಕಲ್ಲಾಗಿ ಮಾತಾಡೋದಾದರೆ ಈಗ ಆಲ್ರೆಡಿ ಇಬ್ಬರು ಸಚಿವ ಸ್ಥಾನ ಇರೋದ್ರಿಂದ ಯಾರೊಬ್ರು ಇಬ್ಬರಲ್ಲಿ ಯಾರಾದ್ರೊಬ್ರು ಬಿಟ್ಟಿರ್ತಾನೆ ಇನ್ನೊಬ್ಬರಿಗೆ ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಸರ್.
ನಾನು ಹೇಳ್ದಲ್ಲ, ಬಿಡುವುದಾಗಲಿ ಇಡುವುದಾಗಲಿ ಇದೆಲ್ಲ ಅಧಿಕಾರ ಯಾರಿಗೆ? ನಾನು ಆ ವಿಷಯದಾಗ ನನಗೆ ಮಾತಾಡ್ಲಿಕ್ಕೆ ಹಕ್ಕಿದ್ದೇನೆ ಇಲ್ಲ. ಅದನ್ನು ಮಾಡ್ತಕ್ಕಂಥವ್ರು ಹೈಕಮಾಂಡ್, ಮುಖ್ಯಮಂತ್ರಿಗಳು. ಹೈಕಮಾಂಡ್ದವರು ಮುಖ್ಯಮಂತ್ರಿಗಳು ಕೂಡಿ ಏನು ತೀರ್ಮಾನ ತಗೋತಾರೆ, ಪಕ್ಷದ ಅಧ್ಯಕ್ಷರು ಎಲ್ಲರೂ ಕೂಡಿ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಭಾಳ ಸ್ಪಷ್ಟವಾಗಿ ಹೇಳ್ತೀನೋ, ನಾನು ಆಗಲೇನು ಹೇಳಿನು, I am party soldier.
Sir, ಇಷ್ಟು Soft ಆಗಿ ಕೇಳಿದ್ರೆ,
Yes sir.
ಅಲ್ಲ, ನನ್ನ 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 ಮೂವತ್ತೇಳುವರೆ ವರ್ಷದ ರಾಜಕಾರಣದಾಗ ನಾನು ಎಂಟು ಚುನಾವಣೆಗಳನ್ನು ಬೆಳೆದದ್ರಿಂದ, ಒಂದೇ ಫ್ಯಾಮಿಲಿ ಒಂದೇ ಕಾಂಗ್ರೆಸ್ ಸಿದ್ಧಾಂತದ ಬಂದದ್ರಿಂದ, ಎರಡು ಜನ್ರೇಷನ್ ಈ ಪಕ್ಷದಾಗಿರೋದ್ರಿಂದ ನಾನು ಹಿಂಗೆ ನಡವಳಿಕೆಯಿಂದ ಬೆಳೆದೇನೋ, ಹಿಂಗೆ ಇದೇ ನಡವಳಿಕೆಗೆ ಜನ ನನ್ನನ್ನು ಅಲ್ಲಿ ಬೆಳೆಸಿದಾರೆ, ಉಳಿಸಿದಾರೆ, ಇವತ್ತಿಗೂ ರಕ್ಷಣೆ ಮಾಡ್ತಾಯಿದ್ದಾರೆ ನನ್ನ ಕ್ಷೇತ್ರ ಜನ.
ಇಷ್ಟು ಸಾಫ್ಟ್ ಆಗಿ, ತೀರಾ ಸಾಫ್ಟ್ ಆಗಿ
ಕಾರಣ ಏನು ಅಂದರೆ ಈ ಡಿಫ್ರೆಂಟ್ ಪಾಲಿಟಿಕ್ಸ್ಗಾಗಿ. ನಾನು ಅಧಿಕಾರಕ್ಕಾಗಿ ಅತಿ ಹೆಚ್ಚು ಜೋರು ಧ್ವನಿ ಮಾತಾಡೋದು, ಅಧಿಕಾರಲಾಗಿ ಸಣ್ಣ ಧ್ವನಿ ಮಾತು, ನಾನು ಇದೇ ಆ್ಯಟಿಟ್ಯೂಡ್ದಿಂದ ಬೆಳೆದೇನೋ, ಇದೇ ಆ್ಯಟಿಟ್ಯೂಡೇ ಕೊಡಿವರೆಗೆ ಇರ್ತದೆ ನಾನು.
ಒಟ್ಟು ನಿಮ್ಗೆ ಸಿಗ್ತದ ಅನ್ನೋ ಭರವಸೆ ಇದೆ ಸರ್?
ಯಾರಿಗೆ ಭರವಸೆ ಇರಲಾರ್ದೆ ನಾನು ಕೇಳ್ತೀನಿ? ನಾನು ಭರವಸೆ ಅನ್ನೋದಕ್ಕಿಂತ ಮಾತು ಕೊಟ್ಟವ್ರ ಮೇಲೆ ವಿಶ್ವಾಸ ಅದ ನನಗೆ. ನನಗೆ ಯಾರು ಮಾತು ಕೊಟ್ಟಿದ್ದಾರೆ ಅವ್ರ ಮೇಲೆ ಭಾಳ ಸಂಪೂರ್ಣ ವಿಶ್ವಾಸ ಅದ ನನಗೆ.
ನಿಮಗೆ ಸಿಗ್ತದ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸರ್.
ಅಲ್ಲ, ಅವ್ರ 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 ಮೇಲೆ ನಂಬಿನ, ಅದನ್ನು ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಬಿಡು ಅವ್ರಿಗೆ ಬಿಟ್ಟದ್ದು.
ಸರ್, ನಾಯಕತ್ವ ಬದಲಾವಣೆ ಸರ್ ಏನು ಸ- ಸಾಧ್ಯನಾ ಸರ್? ಅದೇನು ಊಹಾಪೋಹಗಳ ಸರ್?
ನೀವು ಇದನ್ನು ಇಡೀ ರಾಜ್ಯದ ಎಷ್ಟು ಮಂದಿ ಆಡಳಿತ ಪಕ್ಷದ ಸಚಿವರು ಅದಾರ, ಶಾಸಕರದಾರ, ಎಲ್ಲರಿಗೂ ಸೇಮ್ ಪ್ರಶ್ನೆ ಮಾಡ್ತೀರಿ, ಅವ್ರು ಸೇಮ್ ಉತ್ತರ ಹೇಳ್ತಾರೆ. ಎಷ್ಟು ದಿನ ಈ ಉತ್ತರ ಯಾರ ಬೈಲಿ ನಿರೀಕ್ಷೆ ಮಾಡೋರು ನೀವು?
ಇಲ್ಲ ಸರ್, ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರವ್ರ
ಇಲ್ಲ, ಡಿಫ್ರೆಂಟ್
ಯಾವ ಕ್ರಾ ಹೇಳ್ತಾ ಇದ್ದಾರೆ?
ಪರವಾಗಿ ಹೇಳ್ತಾ ಇದ್ದಾರೆ ಸರ್. ಅಂದರೆ ಕೆಲವೊಬ್ರು ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಸಿದ್ದರಾಮಯ್ಯ ಅವ್ರ ಪರವಾಗಿ ಹೇಳ್ತಾ ಇದ್ದಾರೆ, ಐದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಚೇಂಜಸ್ ಆಗುತ್ತೆ ಅಂತ ಇದ್ದಾರೆ, ಖರ್ಗೆ ಅವ್ರ ಹೆಸರು ಕೂಡ ಬರ್ತಾ ಇದೆ ಸರ್.
ಸರ್. ಕೆಲವರೆಲ್ಲ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಹೇಳ್ತಾರೆ ಸರ್. ಸರ್, ಇನ್ನೂ ಮುಂದುವರೆದು ಖರ್ಗೆ ಅವ್ರ ಹೆಸರು ಬರ್ತಾ ಇದೆ ಸರ್.
ಅದಕ್ಕೆ ತಮ್ಮ ನಿಲುವು ಏನು ಅಂತ, ತಾವು ತಟಸ್ಥನೋ ಅಥವಾ ಯಾರ ಪರವಾಗಿ ಅಂತ?
ಇಲ್ಲ, ಕೆಲವು ಕೆಲವು ನಾನು ಪಕ್ಷದ ಪರವಾಗಿ. ನಾನು ಆಗಲೇ ಹೇಳ್ಬಿಟ್ಟಲ್ಲ, ನನ್ನ ಐಡಿಯಾಲಜಿ ಕಾಂಗ್ರೆಸ್, ನನ್ನ ಸಿದ್ಧಾಂತ ಕಾಂಗ್ರೆಸ್. ನಾನು ನಮ್ಮ ಪಕ್ಷದ ನಾಯಕರುಗಳ ಮೇಲೆ ಭಾಳ ವಿಶ್ವಾಸದ, ಪಕ್ಷದ ಶಿಸ್ತಿನ ಸಿಪಾಗಿ ನಾನೇ ಎಷ್ಟು ಶಿಸ್ತಾಗಿ ಇರ್ತಿರ್ಬೇಕಂತ ಅಪೇಕ್ಷೆ ಪಟ್ಟರೆ ಅವರು ಇರ್ಲತ್ ನಾ ಅಪೇಕ್ಷೆ ಪಡೋನೇ ಅಲ್ಲ ನಮ್ಮ ನಾಯಕರುಗಳು, ಸಹಜ ಅದು.
ಕರೆಕ್ಟ್.
ಸರ್, ಇಂಡಿ ಇಂಡಿ ಕ್ಷೇತ್ರದಲ್ಲಿ ಒಂದಿಷ್ಟು ಮಾತುಗಳು ಕೇಳಕ್ಕೆ ಕೇಳಿ ಬರ್ತದೆ ಸರ್. ಭಾಗಗಳು ಈ- ಈ ಸಾರಿ ಮಂತ್ರಿಗಿರಿ ಸಿಗದೆ ಹೋದ್ರೆ, ಅಂದ್ರೆ ಸಚಿವ ಸ್ಥಾನ ಕೊಡದೆ ಹೋದ್ರೆ ಆ, ರಾಜೀನಾಮೆ ಕೊಡ್ತಾರೆ ಅನ್ನೋದು ಇಲ್ಲ.
ಅಲ್ಲ, ಅಂಥ ಅಂಥ ಸನ್ನಿವೇಶ ಇನ್ನೂ ನಿರ್ಮಾಣ ಆಗಿಲ್ಲ.
ಅಭಿಮಾನಿಗಳೆಲ್ಲ ಪ್ರತಿಭಟನೆ ಮಾಡ ಪ್ರತಿಭಟನೆ ಮಾಡುವಂತಹ ಒಂದು ಹಂತಕ್ಕೆ
ಅಭಿಮಾನಿಗಳು ಹೇಳ್ತಾರೆ ಸರ್.
ಇಲ್ಲ, ನಾನು ಅಗಳೇನೆ ಅಗಳೇ ಅಗಳೇ ಅಗಳೇನೆ ಒಂದು ಮಾತು ಅಗಳೇನೆ ಒಂದು ಮಾತು ಹೇಳಿದೆ.
ಇದು ಆಗಿದ್ದಾರೆ, ಅಪೇಕ್ಷೆಗಳನ್ನ ಇಟ್ಕೊಂಡು.
ಜುಲೈ ಹದಿನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಸಚಿವರು ದೊಡ್ಡ ಪ್ರಮಾಣದ ಬಹುತೇಕ ಉತ್ತರ ಕರ್ನಾಟಕದಾಗೆಲ್ಲ ಕರ್ನಾಟಕದಾಗೆ ನಾಲ್ಕು ಸಾವಿರದ ಐದುನೂರ ಐವತ್ತೈದು ಕೋಟಿ ರೂಪಾಯಿದೊಂದು ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಬರ್ತಾಯಿದ್ರು. ಭಾಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ದೀವಿ ನೋಡಿರಿ ನೀವು. ಆ ದೊಡ್ಡ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೆ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ. ನಮ್ಮ ಇಡೀ ಕಾರ್ಯಕರ್ತರ ಧ್ವನಿ ಏನಿತ್ತು ಅಂದರೆ ಭಾಳ ಅಗ್ರೆಸಿವ್ ಇದ್ದರು. ನಾನು ಅವತ್ತು ಅವ್ರಿಗೆ ಒಂದು ಮನವಿ ಮಾಡ್ಕೊಂಡೇನು ಭಾಳ ಸ್ಪಷ್ಟವಾಗಿ, ನೀವು ಯಾರೇ ಅಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳಿದ್ರೆ ಅಂದರೆ ನಾನು ರಾಜಕಾರಣ ಅವತ್ತೇ ನಿವೃತ್ತಿ ಆಗ್ತೀನಿ. ಕೇಳಿ ಪುಡಿಯೋದು ಬೇಡ, ಪ್ರೀತಿಯಿಂದ ಅವ್ರು ಕೊಡೋದಿದ್ದರೆ ಕೊಟ್ಟಿರ್ತಾರೆ, ಅವರಾಗಿ ಹೇಳ್ಯಾರ. ಆಮೇಲೆ ನಿಮ್ಗೆ ಇನ್ನೊಂದು ಭಾಳ ಕೆಟಗರಿಗಳು ಹೇಳ್ತೀನಿ, ಈ ಪ್ರಸ್ತಾವನೆ ಏನು ನಾನು ಕೇ ಅವ್ರು ಹೇಳ್ಯಾರತ್ತಿಲ್ಲ, ನಾನು ಕೇಳಿದ್ದಲ್ಲ ಅದು, ಅವರಾಗಿ ಹೇಳ್ಯಾರ ಅನ್ನೋ ಸಂಬಂಧ, ಅವ್ರ ಆಸೆಯನ್ನು ಚಿಗುರಿಸಿದಾರ ಅನ್ನೋ ಸಂಬಂಧ ನಾನು ಕೇಳ್ತಾ ಇದ್ದೀನಿ. ಇಲ್ಲ ನಾನು ಎಂದೂ ಕೇಳ್ತಿಲ್ಲ. ನಾನು ಹದಿಮೂರರಾಗ ಗೆದ್ದಾಗಲೂ ಒಬ್ಬರ ಪರವಾಗಿ ಹೋಗಿನ, ನಿಮ್ಗೆ ಗೊತ್ತದ, ಅಗಳೇನೆ ಹೇಳಿನ, ಅಪ್ಪಾಜಿ ನಾಡಗೌಡರು Shivanand Patil ಪರವಾಗಿ. ಹದಿನೆಂಟರಾಗೂ ಯಾರ ಪರ ಹೋಗಿನೂ ಜಗಜ್ಜಾಹಿರದ. ಅಂಬೇಡ್ಕರ್ ಸರ್ಕಲ್ದ ಕಾರ್ಯಕ್ರಮ ಅದಾಕರ ಮಂತ್ರಿಗಳಾಗಿ ಹೊಸದಾಗಿ ಬಂದವ್ರು ಏನು ಮಾತಾಡಿದವರು ನಿಮ್ಮ ಕಿವಿಗೂ ಕೇಳ್ಕೊಂಡ್ರಿ. ಆಮೇಲೆ ಇಪ್ಪತ್ತ್ಮೂರರಾಗ ನಿಮ್ಮದೆಲ್ಲ ಮುಗಿದದಪ್ಪ, ನನಗೆ ಸಹಕಾರ ಮಾಡ್ರಿ ಅಂತ ಹೇಳಕತ್ತೀನಿ ನಾವು. ಮತ್ತು ನಾ ಕೇಳೋದ್ರಾಗ ಏನಾರೇ ತಪ್ಪು ಅಂತ ನೀವು ಯಾರೋ ಒಬ್ರು ಹೇಳಿದ್ರಿ ಅಂದ್ರೆ ಇವತ್ತೇ ಮತ್ತೆ ವಿಡ್ರಾಲ್ ಮಾಡ್ಕೋತೀನಿ ನಾ.
ಸರ್, ತಪ್ಪಂತಲ್ಲ ಸರ್, ಅವ್ರು ಸಹಕಾರ ಮಾಡ್ತಾರ ಅನ್ನೋದು ಪ್ರಶ್ನೆ.
ಇಲ್ಲ, ಅದು ನೀವು ಅವ್ರಿಗೆ ಕೇಳಬೇಕಲ್ಲ.
Yes sir, okay, yes sir, yes.
ನಾನು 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 ಅವ್ರ ಪರವಾಗಿ ನಾನು ಅವ್ರ ಪರವಾಗಿ ನಿಂತೇನು, ನೀವು ಅವ್ರಿಗೆ ಕೇಳಬೇಕಲ್ಲ.